ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು. ನೀವು ನೋಡ್ತಿದ್ದೀರಾ Agri nine News YouTube channel. ನಮ್ಮ ಚಾನಲ್ ಹತ್ರ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿ ಸಾಗುತ್ತೆ. ಸೊ ವೀಡಿಯೋಸ್ನ ಲೈಕ್ ಮಾಡಿ, ಅದರ ಶಿಕ್ಷೆ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸಿದ್ರ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳಿದ್ರೆ. ಸೊ ಇವತ್ತಿನ ವಿಡಿಯೋದಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ತರಕಾರಿ ದರಗಳು A P M C market Chikkaballapur. Auction ಸಮಯ ಬಂದು ಪ್ರತಿದಿನ ಬೆಳಗ್ಗೆ ಹತ್ತು ಗಂಟೆಗೆ ಶುರುವಾಗುತ್ತೆ ಸ್ನೇಹಿತರೆ. ಇವತ್ತಿನ ತರಕಾರಿ ದರಗಳು ಚಿಕ್ಕಬಳ್ಳಾಪುರ ಮಾರ್ಕೆಟ್ ಈ ಥರ ಇರುತ್ತೆ. ವೈಟ್ ಬೀನ್ಸ್ ಇಪ್ಪತ್ತರಿಂದ ಇಪ್ಪತ್ತರಿಂದ ನಲವತ್ತೈದು ರೂಪಾಯಿ ಕೆ ಜಿ. ಪೆನ್ಸಿಲ್ ಬೀನ್ಸ್ ಇಪ್ಪತ್ತರಿಂದ ಒಳ್ಳೆ ಕ್ವಾಲಿಟಿ ಇರೋದು ನಲವತ್ತೈದು ರೂಪಾಯಿ ಕೆ ಜಿ. ಕ್ಯಾರೆಟ್ ಹತ್ತರಿಂದ ಹನ್ನೆರಡು ರೂಪಾಯಿ ಕೆ ಜಿ. ಆಲೂಗಡ್ಡೆ ನಲವತ್ತು ಕೆ ಜಿ ಮಟ್ಟ ಬಂದು ನಾನ್ನೂರಿಂದ ಐನೂರು ರೂಪಾಯಿ. ಟೊಮಾಟೊ ಹದಿನೈದು ಕೆ ಜಿ ಬಾಕ್ಸ್ ಬಂದು ನಲವತ್ತರಿಂದ ನೂರ ನಲವತ್ತು ರೂಪಾಯಿ. ಮೆಣಸಿನಕಾಯಿ ಇಪ್ಪತ್ತರಿಂದ ನಲವತ್ತೈದು ರೂಪಾಯಿ ಕೆ ಜಿ, ಒಳ್ಳೆ ಕ್ವಾಲಿಟಿ ಇರೋದು. ಕಾಲಿಫ್ಲವರು ಆರರಿಂದ ಏಳು ರೂಪಾಯಿ ಪರ್ ಪೀಸು. ಕ್ಯಾಬೇಜ್ ನಾಲ್ಕರಿಂದ ಐದು ರೂಪಾಯಿ ಕೆ ಜಿ. ನೋಲ್ಕೋಲ್ ಏಳರಿಂದ ಹತ್ತು ರೂಪಾಯಿ ಕೆ ಜಿ. ಬೀಟ್ರೋಟು ಹತ್ತರಿಂದ ಹನ್ನೆರಡು ರೂಪಾಯಿ ಕೆ ಜಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆದರೆ ವಿಡಿಯೋನ ಲೈಕ್ ಮಾಡಿ, ಎಲ್ಲರ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಲಕಾಯಿ ಹತ್ತರಿಂದ ಇಪ್ಪತ್ತು ರೂಪಾಯಿ ಕೆ ಜಿ. ಹೀರೆಕಾಯಿ ಹತ್ತರಿಂದ ಹದಿನೈದು ರೂಪಾಯಿ ಕೆ ಜಿ. ಸೋರೆಕಾಯಿ ಎಂಟರಿಂದ ಹದಿನೈದು ರೂಪಾಯಿ ಕೆ ಜಿ. ಸೌತೆಕಾಯಿ ಮೂವತ್ತು ಕೆ ಜಿ ಮಟ್ಟ ಬಂದು ಮುನ್ನೂರಿಂದ ಒಳ್ಳೆ ಕ್ವಾಲಿಟಿ ಇರೋದು ಐನೂರು ರೂಪಾಯಿ. ಬದನೆಕಾಯಿ ಹತ್ತು ರೂಪಾಯಿ ಕೆ ಜಿ. ಬೆಂಡೆಕಾಯಿ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಕೆ ಜಿ. ಕ್ಯಾಪ್ಸಿಕಮ್ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಕೆ ಜಿ. ಬಜ್ಜಿ ಮೆಣಸಿನ್ಕಾಯಿ ಇಪ್ಪತ್ತರಿಂದ ಒಳ್ಳೆ ಕ್ವಾಲಿಟಿ ಇರೋದು ಮೂವತ್ತು ರೂಪಾಯಿ ಕೆ ಜಿ. ಪಡವಲಕಾಯಿ ಹದಿನೈದಿಂದ ಇಪ್ಪತ್ತು ರೂಪಾಯಿ ಕೆ ಜಿ. ಸ್ವೀಟ್ ಕಾರ್ನ್ ಹತ್ತರಿಂದ ಹದಿನೈದು ರೂಪಾಯಿ ಕೆ ಜಿ. ಕುಂಬಳಕಾಯಿ ಏಳರಿಂದ ಎಂಟು ರೂಪಾಯಿ ಕೆ ಜಿ. ತೊಗರಿ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಕೆ ಜಿ. ಫ್ರೆಂಡ್ಸ್, ಇವು ಬಂದು ತರಕಾರಿ ದರಗಳು A P M C market Chikkaballapur. Auction ಸಮಯ ಬಂದು ಪ್ರತಿದಿನ ಬೆಳಗ್ಗೆ ಹತ್ತು ಗಂಟೆಗೆ ಶುರುವಾಗುತ್ತೆ ಸ್ನೇಹಿತರೆ.